ಆ ತಾಯಿಗೆ ಇನ್ನ ಮತ್ತೆ ಹುಟ್ಟಿ ಈ ಭಾರತ ದೇಶದಲ್ಲಿ ಬರಲಿ ಅಂತ ನಮ್ಮ ಆಶಿಸ್ತಾ, ಇನ್ನ ಒಂದ್ 100-200 ಜನಕ್ಕೆ ಅವಕಾಶ ಹಾಕಿದ್ರೆ ಒಳ್ಳೇದಾಗತ್ತೆ.
ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗಿದೆ, ಏನ್ ಅನಿಸ್ತದೆ ಸರ್ ತಮಗೆ?
ಒಳ್ಳೆ ಕಾರ್ಯಕ್ರಮ ಸರ್. ಮುಳಬಾಗಿಲು ತಾಲೂಕಿಗೆ ಸಿಹಿ ಸುದ್ದಿ. ಯಾಕಂದ್ರೆ ಬಡವರು ಎಲ್ಲ ಇಲ್ಲಿ ಈ ಕಡೆ ದೇವಸ್ಥಾನ, ಈ ಕಡೆ ತಾಲೂಕು ಆಫೀಸು, ಮುಳಬಾಗಿಲು ನಗರಕ್ಕೆ ಎಲ್ಲ ಅಲ್ಲಿ ಕಡೆ ಜನ ಬರ್ತಾರೆ ಏನೋ ಕೆಲಸಕ್ಕೆ ಅಂತ. ಸಣ್ಣ ಒಂದು 5 ರೂಪಾಯಿ 10 ರೂಪಾಯಲ್ಲಿ ಊಟ ಸಿಕ್ಕುವಂಥ ಕಾರ್ಯಕ್ರಮ ಇದು ಒಂದು ಮುಳಬಾಗಿಲಿಗೆ ಒಂದು ಕೊಡುಗೆ ಪುಣ್ಯ. ಯಾಕಂದ್ರೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಮೊದಲು ಮುಖ್ಯಮಂತ್ರಿ ಆದಾಗ ಈ ಸ್ಕೀಮನ್ನು ಜಾರಿಗೆ ತಂದರು. ಎಲ್ಲ ರಾಜ್ಯ, ಕರ್ನಾಟಕ ರಾಜ್ಯ ಕಡೆ ಎಲ್ಲ ತಾಲೂಕು ಕಡೆ ತಾಲೂಕಲ್ಲಿ ಇರಬೇಕಂತ. ಆ ಭಾಗ್ಯ ಇವತ್ತು ನಮ್ಮ ಮುಳಬಾಗಿಲಿಗೆ ಸಿಕ್ಕಿದೆ. ಅದು ಇವತ್ತಿನ ನಮ್ಮ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಒಳ್ಳೆಯ ಸಂತೋಷ. ಮತ್ತು ಈ ಕಾರ್ಯಕ್ರಮ ಬರಬೇಕಂದ್ರೆ ಸಾಕಷ್ಟು ವಿಚಾರ ಚರ್ಚೆ ಮಾಡಿ ಈ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು, ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್ ಅವರು, ಮತ್ತು ರಾಹುಲ್ ಗಾಂಧಿ ಅವರು, ಮತ್ತು ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬರು, ನಮ್ಮ ಕೊತ್ತೂರು ಮಂಜುನಾಥ್ ಎಲ್ಲ ಕೂಡ ಸೇರಿ ಅವತ್ತು ಈ ರಾಜ್ಯ ದಲ್ಲಿ ಉದ್ದ ಈ ಸ್ಕೀಮನ್ನು ಜಾರಿಗೆ ತಂದರು. ಈ ಸ್ಕೀಮು ಎಂಥ ಸ್ಕೀಮ್ ಅಂದರೆ, ಏನೋ ಹಸುವು ಆಗ್ತಾ ಇದೆ ಅಂತ ದುಡ್ಡಿಲ್ಲ ಕೈಯಲ್ಲಿ ಅಂದರೆ, ಜೋಬಿಯಲ್ಲಿ ಇಲ್ಲ ಅಂದವಾಗ 5 ರೂಪಾಯಿಗೆ ಕೊಟ್ಟು ಹೊಟ್ಟೆ ತುಂಬ ಊಟ ಮಾಡುವಂಥ ಕಾರ್ಯಕ್ರಮ ಇದು. ಒಂದು ಒಳ್ಳೆ ಸಿಹಿ ಸುದ್ದಿ.
ಇಷ್ಟು ದಿನ ಕೇವಲ ಕರ್ನಾಟಕ ರಾಜ್ಯದ ಮಹಾನಗರಗಳಲ್ಲಿ ಮಾತ್ರ ಇತ್ತು, ಇವಾಗ ಪ್ರತಿ ತಾಲೂಕಲ್ಲಿ ಬಂದಿದೆ. ಈ ತಾಲೂಕಿನಲ್ಲಿ ಯಾಕಂದ್ರೆ ತಾಲೂಕು ಆಡಳಿತ ಕಚೇರಿಗೆ ಬಹಳ ಜನ ರೈತರು ಬರ್ತಾರೆ, ಕಾರ್ಮಿಕರು ಬರ್ತಾರೆ, ವಿದ್ಯಾರ್ಥಿಗಳು ಬರ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬರೋದ್ರಿಂದ ಸುಮಾರು ಒಂದು 500 ಜನಕ್ಕೆ ಊಟದ ವ್ಯವಸ್ಥೆ ಸಿಗುತ್ತೆ ಪ್ರತಿ ಒಂದು ಗಳಿಗೆಯಲ್ಲಿ. ಬೆಳಗ್ಗೆ ತಿಂಡಿ ಆಗ್ಬೋದು, ಮಧ್ಯಾಹ್ನ ಊಟ ಆಗ್ಬೋದು, ರಾತ್ರಿ ಊಟ ಆಗ್ಬೋದು, 500 ಜನ ಸಿಗುತ್ತೆ.
ಹೌದು.
ಈ 500 ಜನಕ್ಕೆ ಊಟ ಸಿಗೋದ್ರಿಂದ ಸಮಾಧಾನ ಇದೆ. ಇನ್ನೂ ಹೆಚ್ಚಿನ ಬೇಕು ಅನ್ಸುತ್ತೆ.
ಇನ್ನೂ ಹೆಚ್ಚಿಗೆ ಬೇಕು. 500 ಅಲ್ಲ, 600 700 ಜನ ಇಲ್ಲಿ ಬರುವುದಕ್ಕೆ ಇಲ್ಲಿ ಯಾಕಂದ್ರೆ ದೇವಸ್ಥಾನಕ್ಕೆ ಬರ್ತಾರೆ, ಈ ಕಡೆ ತಾಲೂಕು ಆಫೀಸ್ ಕಚೇರಿಗೆ ಬರ್ತಾರೆ ಬಡವರು.
ಇರ್ಲಿ, ಅವೆಲ್ಲ ಇರ್ಲಿ, ಅವ್ರು ಇರ್ಲಿ, ಅವ್ರ ಹೆಸರು ಅದು ಅವ್ರು ಬಿಟ್ಟಿದ್ದು ತೊಂದರೆ
ಇನ್ನ ಒಂದ್ 100-200 ಜನಕ್ಕೆ ಅವಕಾಶ ಹಾಕಿದ್ರೆ ಒಳ್ಳೇದಾಗುತ್ತೆ. ಮತ್ತೆ ಈ ಸ್ಕೀಮು ಮೊದಲು ತಮಿಳ್ನಾಡಲ್ಲಿ ಅನ್ನ ಕ್ಯಾಂಟೀನು, ಅಮ್ಮ ಕ್ಯಾಂಟೀನು ಅಂತಿತ್ತು. ಅದು ಹೀಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಥ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ.
ಆಯ್ತು ಸ್ವಾಮಿ.
ಶಿವಕುಮಾರ್ ಸಾಹೇಬರು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ರಾಜ್ಯದ ಉದ್ದ ಎಲ್ಲ ತಾಲೂಕುಗಳಿಗೆ ಜಾರಿ ಮಾಡಿರುವುದು ಒಳ್ಳೆಯ ಸಿಹಿ ಸುದ್ದಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳುವ ಇಚ್ಛೆ ಪಡ್ತಾ ಇದ್ದೀನಿ. ಒಳ್ಳೆಯ ರುಚಿಕರವಾದಂಥ ತಿಂಡಿ ಸಿಗಬೇಕು.
ಆಯ್ತು.
ಇಲ್ಲಿ ಮಾಡುವರಂಥ ಅಡುಗೆ ಭಟ್ರು ಆಗಲಿ, ಮತ್ತು ಅದನ್ನು ಟೆಂಡರ್ ಕರೆದಿರ್ತಾರಲ್ಲ, ಟೆಂಡ್ರು ಓನರ್ ಆಗಲಿ, ಒಳ್ಳೆ ಊಟ ಕೊಟ್ಟು, ರುಚಿಕರವಾದಂಥ ಗುಣಮಟ್ಟದಂಥ ಊಟ ಕೊಟ್ಟು ಜನರಿಗೆ ತಲುಪಿಸಬೇಕು ಅಂತ ನನ್ನ ಅಭಿಲಾಷೆ. ಮತ್ತೆ ಲಾಸ್ಟಲ್ಲಿ ಒಂದು ವಿಚಾರ ಹೇಳ್ತೀನಿ. ಏನು ಇಂದಿರಾ ಕ್ಯಾಂಟೀನ್ ಅಂತ ಹೆಸರಿಟ್ಟಿದ್ದಾರೋ, ಆ ಇಂದಿರಾ ಗಾಂಧಿ ಹೆಸರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಣ್ಣ ಸಾಹೇಬರ ನೇತೃತ್ವದಲ್ಲಿ ಮತ್ತೆ ಎಲ್ಲ ನಮ್ಮ ನಾಯಕರು ಡಿ.ಕೆ. ಶಿವಕುಮಾರ್ ಮತ್ತೆ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರ ನೇತೃತ್ವದಲ್ಲಿ ಈ ಹೆಸರಿಟ್ಟಿದ್ರಲ್ಲ, ಆ ಉಕ್ಕಿನ ಮಹಿಳೆ, ಈ ಭಾರತ ದೇಶಕ್ಕೆ ಭಾರತ ಒಂದಾಗಿ ಮಾಡಿದ್ದ ಆ ತಾಯಿನೇ. ಏನು ಎಲ್ಲ ಎಲ್ಲ ರಾಜ್ಯಗಳಲ್ಲಿ ಬೇರೆ ಬೇರೆ ಇದ್ರು ಕೂಡ ಒಂದಾಗಿ ಮಾಡಿ ಸಾರ್ವಜನಿಕರಿಗೆ ಮತ್ತೆ ಎಲ್ಲ ಸಮಪಾಲು ಸಮಬಾಲು ಅದನ್ನು ಜಾರಿಗೆ ತಂದು ಎಲ್ರಿಗೂ ಇವತ್ತು ಬದುಕಲಕ್ಕೆ, ಧೈರ್ಯವಾಗಿ ಬದುಕೋದಕ್ಕೆ ಒಂದು ದಾರಿ ತೋರಿಸಿದ ಆ ತಾಯಿ. ಆ ತಾಯಿ ಹೆಸರನ್ನು ಇವತ್ತು ಇಂದಿರಾ ಕ್ಯಾಂಟೀನ್ ಅಂತ ಇಟ್ಟಿದಾರಲ್ಲ, ಆ ತಾಯಿಗೆ ಇನ್ನ ಮತ್ತೆ ಹುಟ್ಟಿ ಈ ಭಾರತ ದೇಶದಲ್ಲಿ ಬರ್ಲಿ ಅಂತ ನಮ್ಮ ಆಶಿಸ್ತಾ ನನ್ನ ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.